ಎಲ್ಲಿ ಹೋತ ಇದು ಹಾಳಾದ ಬೆಕ್ಕು, ಎಟ್ಟ ಕಾಡಾಕತ್ತಿದ್ದಿತ್ತು. ತಡಿ ತಡಿ ಮಾಡ್ತಾನ ತಡಿ, ಹಿತ್ತಲ್ದಾಗಿದ್ರ ಮತ್ತೆ ಇವತ್ತು ಅದಕ್ಕೊಂದು ಗತಿ ಕಾಣಿಸೇ ಬಿಡ್ತಾನಿ. ಇಲ್ಲದಿಲ್ಲೇ ಎತ್ತಾಗ ಹೋತ. ಬಾ ಬಾ ಹೊರಗ ಬಾ ಬೆಕ್ಕ, ನಿನ್ನ ಮಾಡ್ತಾನ ನಿನ್ನ. ಒಂದ್ ಗುಂಡೆ ತುಂಬಾ ಹಾಲಿದ್ದು ನೋಡು, ಅಟ್ಟು ಹಾಲು ಕುಡ್ದತಿ ಹಾಳಾದ ಬೆಕ್ಕು. ಬರ್ಲಿ ಬರ್ಲಿ ಹೊರಗ ಬಾ, ನಿನಗೈತಿ ನಿನಗ. ಎತ್ತಾಗ ಹೋತ ದಿನಾ ಒಂದಕ್ಕೂ ಗತ್ ಹಚ್ಚಿಬಿಟ್ಟತದ. ಇವತ್ತೇನಾರ ನನ್ನ ಕೈಯಾಗ ಸಿಗಬೇಕಿತ್ತು, ಮತ್ತದ್ರ ಕಾಲ ಮುರ್ತಿದ್ನದ್ರು ಬೆಕ್ಕಿನೂ.
ಯಾಕ ಜಯಕ್ಕ ಏನಾತ? ಏನ ಸಿಟಿಲೆ ಬೇದಾಡಕತ್ತಿ? ಯಾರನ್ ಬೇದಾಡಕತ್ತೀಯ?
ಇವ ಇನ್ನೇನ್ ಮಾಡ್ಲಿ ಬಿಡ ಸುನಂದ, ಸಾಕಾಗೈತಿವ ಇವ. ಈ ಬೆಕ್ಕ ಐತಲ್ಲ ಅದ್ ಹಾಳಾದ್ ಬೇಕು, ಯಾವ್ಯಾಕ ಸಾಕ್ಯಾಳ ಏನ, ಬಂದ ದಿನಾ ಒಂದಕ್ಕೂ ಹಾಲು ಕುಡ್ದು ಹೊಂಟ್ಬಿಟ್ಟತೇವ. ಗುಂಡೆ ತುಂಬಾ ಹಾಲಿದ್ದುವ. ಇವತ್ತು ನಾನು ಒಂದ್ ದಿವಸ ಹಾಕಿ ನಂಗಾರ ಡೇರಿಗೆ ಒಂದ್ ದಿವಸ ಹಾಕಿ ಆಕಳ ಹಾಲು ಅಷ್ಟು ಇಟ್ಕೊಂಡು ನೋಡುವ, ಅಷ್ಟು ಹಾಲು ಕುಡ್ದೋಗೈತ್ ನೋಡು. ಒಂದ್ ಹನಿ ಚಾಕ್ ಸತೆ ಇಟ್ಟಿಲ್ಲಂಗಾರ ಹಂಗ ಕುಡ್ದು ಹೋಗೈತಿ. ಊರ್ ಬಿಡಾಡ್ಯಾರು ತಮ್ಮ ಮನ್ಯಾಗ ಸಾಕೋಬೇಕು ಆ ಬೆಕ್ಕು ನಾಯಿ ಅನ್ಕೊಂತ ತಮಗ್ ಬೇಕಾದ್ರ ಆ ಸಾಕೆ ಮಂದಿ ಮನಿಗ್ ಬಿಡ್ತಾರ. ಈ ಹಾಳಾದ್ ಬೆಕ್ಕು ಯಾವೇಕಿ ಬೇಕೈತೆ ಏನ, ದಿನಾ ಒಂದ್ಕು ಗತ್ ಹಚ್ಚಿಬಿಟ್ಟತೆ, ದಿನಾ ಬರ್ತತೆ ಮನಿಗೆ. ನನ್ನ ಕೈಯಾಗ ಏನಾರ ಮತ್ತೆ ಇವತ್ತು ಸಿಗಬೇಕಿತ್ತು, ಈ ಲತ್ತಿ ಗುಣಿಲೆ ಇವತ್ತ ಲಟ್ಟಿಸೆ ಬಿಡ್ತಿದ್ನಿ ಅದನ್ನ.
ಯಾ ಹೌದಾ ಜಯಕ್ಕ, ನಮ್ಮ ಮನಿಗೆ ಒಂದ್ ಬರಾಕತ್ತೇವ ಹಾಳಾಗ್ಬೇಕು, ಒಂದ್ ಹನಿ ಹಾಲು ಉಳ್ಸಂಗಿಲ್ಲ. ಹ್ಮ್ ಎಲ್ಲಾರ ಹೋದಿ ಅಂದ್ರೆ ಡೆಬ್ಬ್ಯಾಗ ತೆಗೆದಿಟ್ಟು ಹೋಗುದಾಗೈತ್ ನೋಡು. ಮರತಿಗಿರತ್ ಏನಾರ ಹಂಗ ಹೊರಗಿಟ್ಟು ಹೋದ್ನಿ ಬಂದಿಂದ ಮತ್ತೆ ಚಾಕ ಹನಿ ಹಾಲು ಇರುದಿಲ್ಲ, ಹಂಗ ಮಾಡಿರ್ತತ್ ನೋಡು. ಹಾಲು ಒಂದ ಅಲ್ಲ ಬೆಕ್ಕಾದ ಅಡಿಗೆ ಇಡು ನೀನು, ಎಲ್ಲಾ ಚಲ್ಲಾಪಿಲ್ಲಿ ಮಾಡಿ ಹೋಗಿರ್ತತಿ ಹಾಳಾಗ್ಬೇಕು. ಆ ಕರೇದು ಬಿಳೇದು ಎರಡು ಕೂಡೈತಲ್ಲ, ಆ ಬಣ್ಣದಿಲ್ಲೋ ಬೆಕ್ಕ, ಅದ ಬೆಕ್ನ ಬಂದಿದ್ದು ನಿಮ್ಮ ಮನಿಗ್ನು?
ಹೂನೇವ ಆ ಬೆಕ್ಕ ಬೆಕ್ಕ ಮನ್ನಾಗಿಡ್ಲಿ ಏನ್ ಜೋಡಾಗೈತೇವ, ಓಣಿಗೆಲ್ಲ ಜೋಡಾಗ್ಬಿಟ್ಟತ್ ನೋಡುದು, ಎಲ್ಲಾರ ಮನಿಗೂ ಹೊಕ್ಕತೇವ ಹಾಲ್ ಕುಡಿಯಾಕ ಬಾವಾ ಬೆಕ್ಕ. ಯಾವ್ಯಾಕ್ ಬಿಡಾಡ್ ಸಾಕ್ಯಾಳ ಅದನ್ನ ಓಣ್ಯಾಗ ಬೆಕ್ಕನ್ನ? ಇವ ಈಗ ಇದ್ದಿದ್ದಿಲ್ ಬಿಡ ಇಲ್ಲಿ ಬೆಕ್ಕದು ಯಾವು ಹಂಗ ಯಾವು ಬರ್ತಿದ್ದಿಲ್ಲ ಮಂದಿ ಮನಿಗೆ. ಈಗಿದು ಒಂದ್ ಹದಿನೈದು ಇಪ್ಪತ್ತು ದಿನ ಆತ್ ನೋಡು, ಜೋಡಾಗ್ಬಿಟ್ಟತಿ, ದಿನಾ ಬರ್ತತೆ ಹುಡುಕೊಂಡು.
ಇವ್ವ ಜಯಕ್ಕ ಮ್ಯಾದಾರ್ ಕಮ್ಲೊಂದ್ ಅದು ಬೇಕು, ಇವ್ವ ಆಕೆ ಸಾಕ್ಯಾಳ ಇವ ಎಲ್ಲೇ ತಗೊಂಬಂದಾಳು, ತವ್ರ ಮನಿಗೆ ಹೋಗಿದ್ಲಂತ ಅಲ್ಲಿಂದ ತಂದಾಳದನ್ ಬೇಕು ಸಾಕ್ಯಾಳ ಇವ ಆಕಿದ ಅದು ಬಿಡಾಡಿ ಇದು ಹೇಳಿದ್ರ, ಅಯ್ಯ ನಂದೇನ್ ಬೇಕು ಬಂದಿಲ್ಲ ನಿಮ್ಮ ಮನಿಗೆ, ನೀವು ಚಂದಾಗೆ ತೆಗೆದಿಡ್ಬೇಕಿಲ್ಲ, ಯಾವಕಿದ್ರ ಬಂದಿದ್ದಿತ್ ನೋಡು ಆಚೆ ಕಡೆ ಓಣ್ಯಾಕೆ ಓಣ್ಯಾನಕ್ಕಿದು ಅಂತ ಹೇಳಿ ಬಾಯಿ ಮಾಡ್ತತೆ. ನಾನು ನನ್ ಬೆಕ್ಕಿಗೆ ಮಾರಾಕ್ ತಗೊಂಡು ಅರ್ಧ ಲೀಟರ್ ಹಾಲು ಹಾಕ್ತಾನಿ, ನಮ್ಮ ಮನ್ಯಾಗ ಎಲ್ಲಾ ತಿನ್ಸಿರ್ತಾನೆ ಆ ಬೆಕ್ಕಿಗೆ. ಹಂಗ ಯಾವಕಿ ಮನಿಗೂ ಕಳ್ಸುದಿಲ್ಲ ನನ್ ಬೆಕ್ಕನ್ನ. ಹ್ಮ್ ಯಾವಕಿದ್ರ ಬಂದಿರ್ತತಿ ನನ್ ಬೆಕ್ಕಿನ ಮೇಲೆ ಹಾಕ್ತಾರ, ಹಂಗಾತ ಹಿಂಗಾತ ಅಂತ ಹೇಳಿ ಓಣ್ಯಾಗ ನಿಂತ್ಕೊಂಡು ಮೊನ್ನೆ ಬಾಯಿ ಮಾಡಾಕತ್ತಿತ್ತು. ಆ ಈಕಿ ಜೊತೆ ಯಾರೇವ ಆಚೆ ಕಡೆ ಅದಾಳಲ್ಲಕ್ಕಿ ಚಿನ್ನಮ್ಮ, ಆ ಚಿನ್ನಮ್ಮನ್ ಜೊತೆ ಬಾಯ್ ಮಾಡಾಕತ್ತಿದ್ಲು. ಆಕಿ ಮನ್ಯಾಗ ಹೋಗೇನೋ ಹಾಲು ಕುಡಿದ್ ಬಂದಿತ್ತಂತ ಅದಕ್ಕ ಅದಕ್ಕಿ ಬೇಯಾಕತ್ತಿದ್ಲ. ಇದು ಕಮಲವ್ವ ಯವ್ವ ಓಣ್ಯಾಗ ನಿಂತ್ಕೊಂಡು ಬಟ್ರಗಿತ್ತಿಗತೆ ಬಾಯ್ ನೋಡ್ಬೇಕು, ಇದು ನನ್ನ ಬೆಕ್ಕಲ್ಲದು, ಹಂಗಾತು ಹಿಂಗಾತು ಅಂತ ಚಿರ್ಯಾಡಕತ್ತಿತ್ತು.
ಅಯ್ಯಯ್ಯ ಬಾರಿ ಆತ್ ಬಿಡ ಬಿಡಾಡಿದಕ್ಕಿದು. ಬೆಕ್ಕನ್ಯಾಕ ಸಾಕ್ಬೇಕ್ ಮತ್ತ? ಸಾಕಿಂದ ಬೇಸ್ಕೋಬೇಕು, ಸಾಕಿದ್ರ ತನ್ನ ಮನ್ಯಾಗ ಇಟ್ಕೋಬೇಕು. ಮಂದಿ ಮನಿಗ್ ಕಳಿಸಿ ಹಾಲ್ ಕುಡಿ ಅಂತ ಹೇಳಿ ಮತ್ ಹಿಂಗ್ ನಾಟಕ ಮಾಡಿದ್ರ ಬಾರಿ ಆತ್ ಬಿಡಕ್ ಇದು ಬಿಡಾಡಿದ.
ಹ್ಞೂ ಏನ್ ಕೇಳ್ತೀಯವ್ವ, ನೋಡ್ಬೇಕ ಇನ್ನೊಂದಿಟ ನಮ್ಮ ಮನಿ ಅಂತೇಕ ಮಿತಿ ಮೀರಿ ಮಿಕ್ಕಿ ನಿಂತಾಳ ನೋಡಿ ಆಕಿ ಕಮಲವ್ ಬಾಯ್ ಮಾಡಾಕ. ಎಲ್ಲದಕ್ಕೂ ಜಗಳ ಮಾಡ್ತತೆ, ಬೆಕ್ಕಿನ ಸಂಬಂಧ ಜಗಳ, ಒಂದ್ ನೀರಿನ ಸಂಬಂಧ ಜಗಳ, ಹಾದಾಡು ಹಾದಿಗೂ ಜಗಳ, ಹಿತ್ತಲ್ದಾಗ ಒಂದ್ ಹೂವಿಗೂ ಜಗಳ. ಅಯ್ಯಯ್ಯವ್ವ ಜಗಳ ಅಂದ್ರ ಜಗಳವ, ಬಟ್ರಗಿತ್ತಿಗತೆ ಬಾಯ್ ಮಾಡ್ಕೊಂತ ನಿಂತು ಬಿಟ್ಟಿರ್ತತ್ ನೋಡು ಓಣಿಗೆ. ಮುಂಜಾನೆ ಎದ್ದು ಗುಟ್ಲೆ ಆ ಸುಪ್ರಭಾತ ಕೇಳ್ತಾರಲ್ಲ ಹಂಗ ಅದ್ರ ಬಾಯ ಕೇಳುದ್ ನೋಡೇವ ಕಮಲವನ್ ನಾವು.
ಓನ್ಯಾನ್ ಮಂದಿಗಂತ್ರು ಸಾಕ್ ಸಾಕಾಗಿ ಹೋಗೈತ್ ನೋಡೇವ. ಅದ್ರ ಬಾಯಿ ಅಂದ್ರ ಎಲ್ಲಾರು ಹೆದರ್ತಾರ, ಹಂಗ ಮಾಡ್ತತಿ, ಎಷ್ಟು ಬಾಯಿ ಮಾಡ್ತತಿ, ಎಲ್ಲಾರು ಕೂಡ ಜಗಳ ಮಾಡ್ತತಿ. ಮೊನ್ನೆ ನನ್ ಕೂಡ ಜಗಳ ತೆಗ್ದಿದ್ಲು. ಹ್ಮ್ ನಾ ಬಿಡ್ತಾನೇನ, ಬರಬ್ಬರಿ ಹೇಳಿ ನೋಡಕಿಗೆ.
ಯಾಕ ನಿನ್ ಕುಡಿಯಾಕ ತೆಗ್ದಿದ್ಲು?
ಕಸ ಸಂಬಂಧ ಏವ, ನಾನು ಅಂಗಳ ಕಸ ಹೊಡೆದು ಕಸ ಗುಂಪಿ ಹಾಕ್ತಾನಿ, ನನ್ ಮನಿ ನೀಟ ಗುಂಪಿ ಹಾಕಿರ್ತಾನ ನಾನು. ಆಕಿ ಮನಿ ಮುಂದೇನು ಅದ್ ಹಾಕಿರೋದಿಲ್ಲ ಅದನ್ನ ಗುಂಪಿನ, ಕಸದ ಗುಂಪಿನ. ಅಯ್ಯ ಅಷ್ಟಕ್ಕ ಅಯ್ಯಯ್ಯ ಎಲ್ಲಾ ಕಸ ತಂದು ನನ್ನ ಬಾಕಲ್ದಾಗ ಗುಂಪಿ ಹಾಕ್ತಾರ. ಬಿಡಾಡಾರ್ಗೆ ಸಡ್ಡು ಸಿಕ್ಕತ್ ನನ್ನ ಬಾಕ್ಲ, ಹಂಗಾತು ಹಿಂಗಾತು ಅಂತೇಳಿ ಬಾಯ್ ಮಾಡಾಕತ್ತಿತ್ತು. ಅದಕ್ಕ ಹೇಳಿನಕಿಗೆ ಅಳಸ್ತಾನೆ ಇದನ್ನ ಕರಿಸಲ್ಲೇ ಪಂಚಾಯತಿಯಾರ್ನ, ಕರೆಕ್ಟ ನೋಡೋನು ಯಾರ್ದಿದ್ ಬಾಕ್ಲ ಅಂತೇಳಿ. ನಾನು ನನ್ನ ಮನಿ ಬಾಕ್ಲು ನೀಟ ಗುಂಪಿ ಹಾಕ್ತಾನಿ, ನಿನ್ನ ಮನಿ ಬಾಕಲ್ಗೆ ಏನ್ ಬಂದಿಲ್ಲ ಅಂತೇಳಿ ಬರೋಬ್ಬರಿ ಹೇಳಿ ನೋಡು. ಅವಾಗಿಂದ ಗಪ್ಪ ಚುಪ್ಪದಾಳ, ನನ್ ಕೂಡ ಬಾಯ್ ಮಾಡುದಿಲ್ಲ. ಅಲ್ಲ, ನಾನು ನನ್ನ ಮನಿ ಬಾಕಲ್ ನೀಟ ಗುಂಪಿ ಹಾಕಿ ಹಿಂದಾಗಡೆ ತುಂಬಿ ಒಗದಿರ್ತೇನೆ ಅದನ್ನ ಕಸ. ನಾ ಏನ್ ಹಂಗ ಬಿಟ್ಟಿರ್ದಿಲ್ಲೇವ, ಅದನ್ನ ರೋಡ್ನ್ಯಾಗ ತುಂಬಿ ಒಗಿತೇನೆ ನಾನು. ಹ್ಮ್ ಅದಕ್ಕ ಎಷ್ಟು ತಿಂಡಿ ನೋಡಕಿದು ಬಾಯ್ ಮಾಡಕ್ ಬಂದಾಳ, ನಾನು ಕೂಡ ಬಿಡ್ತಾನೆ ನಾಕಿನ. ಬರಬ್ಬರಿ ಹೇಳಿನಿ, ಮುಚ್ಕೊಂಡದಾಳ ಈಗೆಲ್ಲ.
ಹ್ಮ್ ಹಂಗ ಮಾಡ್ಬೇಕ ಸುನಂದ ಅವ್ರಿಗೆ. ನಾವು ಪ್ಯಾಪ್ಯಾಗ ಪ್ಯಾತ್ಯಾನ್ಗತೆ ಹೋದ್ವಿ ಅಂದ್ರ ಹೆದರ್ಸ್ಕೊಂತ ಬರ್ತಾರ ಬಿಡಾಡ್ಯಾರ. ನಾವು ಬಾಯ್ ಮಾಡಿದ್ವಿ ಅಂದ್ರ ತನಗ ಕುಂದಿರ್ತಾರ. ಇನ್ನೊಮ್ಮೆ ಬರ್ಲಿ ತಡಿ, ಅದ್ ಬೆಕ್ಕ ಕಾಲ ಮುರ್ತೇನ ಅದ್ರದ. ನಾನು ಕಾಕೊಂತ ಕುಂದಿರ್ತಾನೆ ಯಾವಾಗ ಬರ್ತತೆ ಅಂತೇಳಿ. ಬಂದಾಗ ಕಾಲ್ ಮುರ್ತೇನ ಅದ್ರದ. ಕೇಳಾಕಿ ನನ್ನ ಕೇಳಾಕ್ ಬರ್ಲಿ ಕಮಲವ್ವ, ಐತಕಿ ಹೇಳ್ ಕಳಿಸ್ತಾನಂತಕಿ, ನೆಟ್ಟಗನ ಹೇಳ್ತಾನಂತ.
ಜಯಕ, ನನ್ ಸೀರೆ ಕೊಡ್ವಾ ನೀನ? ಅಲ್ಲ ಜಯಕ, ನೀನು ಸೀರೆ ಇಸ್ಕೊಳಕ್ ಬಂದಾಗ ಏನ್ ಹೇಳಿದ್ದಿ? ಇವತ್ತು ಉಟ್ಕೊಂಡ್ ಹೋಗಿ ಇವತ್ತ ತಂದು ಕೊಡ್ತಾನೆ ಸಂಜಿಕ್ ಅಂತ ಹೇಳಿ ಸೀರೆ ಇಸ್ಕೊಂಬಂದಿ ನನ್ ಕಡೆ. ಹೊಳ್ಳೆ ತಂದು ಕೊಟ್ಟೆ ನೀನು? ಯಾ ದಿನ ಆತು ಆ ಕೊಡ್ಬೇಕನ್ನೋದು ನಿನಗ? ಕೊಡುವ ಅದನ್ ಸೀರೆ ನನಗ್ ಬೇಕಾಗೈತಿ ಈಗ.
ಅಯ್ಯೋ ಕಲವ, ಇಂತಾವ್ರೆ ಹೆದ್ರಿನಲ್ಲೇವ ನಾನು. ನೀ ಏನೇವ ಎಷ್ಟು ಬಾಯ್ ಮಾಡ್ಕೊಂತ ಬರಾಕತ್ತಿ? ನಾನು ಏನಾತ ಅಂತ ಹೆದ್ರೇ ಬಿಟ್ನಿ. ಸೀರೆ ಕೊಡ್ತಾನ ಬಾರೇವ, ಅದಕ್ಕೆ ಎಷ್ಟು ಗದ್ಲ ಮಾಡಕತ್ತೀನಿ, ಬಾಯ್ ಎಟ್ ಮಾಡಕತ್ತಿಯಲ್ಲ. ಅಲ್ಲ, ನಿನ್ ಸೀರೆ ಏನ್ ತಿಂತಾನೇನ ನಾನು? ಏನ್ ತಿನ್ನುವಂತ ವಸ್ತುನ ಅದು? ಕೊಡ್ತಾನ ಬಾ ಐತಿ.
ಇವಾಗ ಕೇಳ್ದಾಗೊಮ್ಮೆ ಇದ್ನ ಅಂತೀವ ಜಯಕ್ಕ ನೀನು, ಎಲ್ಲೆಲ್ಲಿ ಕೊಡುವಲ್ಲಿ ಅದಕ್ಕ ಇಸ್ಕೊಂಡು ಹೋದ್ರಾತಂತ ಬನ್ನಿ ನಾನು. ನಾನು ಊರಿಗೆ ಹೊಂಟನೆ ಜಯಕ್ಕ, ಅದಕ್ಕ ನನಗ ಬೇಕಾಗೈತದ ಅರ್ಜೆಂಟ್ ಸೀರೆ ಕೊಡ್ವಾ.
ನೋಡ್ರಿಕಿನ್ ಬಿಡಾಡಿನ ಹೆಂಗೈತಿಕಿದು. ಅಲ್ಲ, ನಾ ನೂರು ರೂಪಾಯಿ ಕೊಟ್ಟ ಎಟ್ಟು ಸತ ಕೇಳಿನಿಕಿನ, ಕಲವ ಕೊಡ ನನ್ನ ನೂರು ರೂಪಾಯಿ, ಕೊಡ ನನ್ನ ನೂರು ರೂಪಾಯಿ ಅಂತ ಮನಿ ಮಠ ಹೋದ್ರ ಹಂಗಾಗೈತಿ ಹಿಂಗಾಗೈತಿ ಅಂತೇಳಿ ಕಾಗಕ್ಕ ಗುಬ್ಬಕ್ಕನ ಕತಿ ಹೇಳಿ ಇನ್ನ ಕೊಟ್ಟಿಲ್ಲಿಕಿ ನನ್ನ ನೂರು ರೂಪಾಯಿ. ಮೂರು ತಿಂಗಳಾಗಾಕ್ ಬಂತು. ಆ ಈಗಕಿ ಸಿಳ್ಳಿ ಮಿಳ್ಳಿ ಸೀರೆ ಕೊಟ್ಟ ಇನ್ನ ಎಂಟು ದಿನ ಆಗಿಲ್ಲ, ಹೆಂಗ್ ಓಡಿ ಬಂದಾಳ ನೋಡು. ನನ್ ಹೆಂಗ ಆಟ ಆಡ್ಸಾಳಲ್ಲ, ನಾನು ಹಂಗ ಆಟ ಆಡಿಸ್ತೇನೆ ಸೀರೆಗೆ. ಅಯ್ಯಯ್ಯ, ಊರಿಗೆ ಹೊಂಟಿ ಯಾಕಲ್ಲವ? ಅಲ್ಲ, ಮೊದ್ಲ ಹೇಳ್ಬೇಕಿಲ್ಲ ಇವ ನನಗ. ನಾನು ಅದನ್ನ ಅರ್ಬಿ ಒಗ್ಯಾಕ ಇಟ್ಬಿಟ್ನಿವ. ಹ್ಞೂ, ಮೈಲ್ಗೆ ಅರ್ಬ್ಯಾಗ ಇಟ್ಬಿಟ್ಟನಿ. ಮತ್ತೆ ಈಗ ಕೊಡಂದ್ರ ಹೆಂಗ್ ಕೊಡ್ಲೇವ? ಹ್ಞೂ, ಅದನ್ನ ಎರಡು ಮೂರು ಸತ ಉಟ್ಕೊಂಡು ನಾನು. ಈಗ ಹಂಗ ಕೊಟ್ರ ನೀನು. ಅಯ್ಯಯ್ಯ, ನೋಡ್ದ ಜಯಕ್ಕ, ಹ್ಮ್, ಸೀರೆ ಉಟ್ಕೊಂಡು ಎಲ್ಲ ಹೊಲಸ್ ಮಾಡಿ ಹಂಗ ಕೊಟ್ಟಾಳ ನನಗ. ಒಗದ್ ಕೊಡ್ಲಿಲ್ಲ ಅಂತೇಳಿ ಅಂದೆ ಅಂದ್ರ ಯವ್ವ ಬ್ಯಾಡ್ವಾ. ಹ್ಞೂ, ಒಗದ್ ಕೊಡ್ತಾನಂತ ತಗೋ. ಈಗ ಊರಿಗೆ ಹೊಂಟಿಯಲ್ಲ, ಬ್ಯಾರೆ ಒಂದು ಉಟ್ಕೊಂಡು ಹೋಗ, ಅದನ್ನ ನಾಳೆ ಕೊಡ್ತಾನಂತ. ಇವತ್ತ ಒಗದ ಒಣಾಕ್ತಾನಿ, ನಾಳೆ ಮುಂಜಾನಾಗ ನಾನು ತಂದು ಕೊಡ್ತಾನಂತ ನಿಮ್ಮ ಮನಿಗೆ.
ಏನು ಒಗ್ಯಾಕಿಟ್ಟಿಯ? ಯವ್ವ ಜಯಕ್ಕ, ನಿನಗ ಮೊದ್ಲೇ ಹೇಳಿದ್ನಲ್ಲ ನಾನು, ನೀ ಏನ್ ಒಗದ್ ಹಾಕುದು ಬ್ಯಾಡ, ಹಂಗ ಕೊಡುವ ನನ್ನ ಸೀರೆ ಅಂತ. ಬ್ಯಾಡ ತಗೋ, ಒಗದೇನ್ ಕೊಡೋದು ಬ್ಯಾಡ, ಹಂಗ ಕೊಟ್ಬಿಡು, ನಾ ಹಂಗ ಒಯ್ತೇನಂತ ನಿನ್ ನನ್ನ ಸೀರಿನ.
ಅಯ್ಯ, ನಾವಲ್ಲಿ ಅಲ್ಲ ಉಟ್ಕೊಂಡ್ ಸೀರಿನ ಮೈಲ್ಗಿ ಕೊಡ್ಲೇನ ನಿನಗ? ಯವ್ವ, ಹಿಂದಾಗಡೆ ಏನ್ ಅನ್ನಕಿಲ್ ನೀ ನನಗ? ಈಗ ಅಂತಿ ಬಿಡು ಹಂಗ ಕೊಡ್ ಅಂತೇಳಿ. ಹ್ಮ್ ಒಂದಲ್ಲ ಒಂದಿನ ಮಾತು ಬಂದಾಗ ಅಂದೆ ಅಂದ್ರ ಯವ್ವ ನನ್ನ ಮಾನ ಏನಾಗ್ಬೇಕು, ನನ್ನ ಮರ್ಯಾದೆ ಏನಾಗ್ಬೇಕು? ಬ್ಯಾಡ್ವಾ ಕಲವ, ನಾನು ಒಗದ್ ಹಾಕಿ ಒಣಗಿಸೇ ಕೊಡ್ತಾನಂತ.
ಎಲೆ ನೀ ಇಲ್ಲದೇನ? ನಾನು ಬಾಗ್ಲ ಒಳಗ ಅಡ್ಗಿ ಮನಿ ಪಡಸಲಿ ದೇವ್ರ ಕೊಲೆ ಎಲ್ಲ ಹುಡ್ಕಾಕತ್ತಾನಿ, ಎಲ್ಲಿ ಹೋಗ್ಯಾಳು ಎಲ್ಲಿ ಹೋಗ್ಯಾಳು ಅಂತೇಳಿ.
ಯಾಕ ಏನಾತು ಹುಡ್ಕುವಂತದ ಏನಾತು? ಎದಕ್ ಹುಡ್ಕಾಕತ್ತಿದ್ದಿ? ಏನು ಹೊಟ್ಟೆ ಹಸ್ತತನ, ಊಟಕ್ಕೆ ಕೊಡ್ಬೇಕನ? ನನಗೀಗ ಆಗುದಿಲ್ಲ, ಇಲ್ಲೇ ಮಾತಾಡಕತ್ತನ ನಾನು. ನನಗೆ ಊಟಕ್ಕೆ ಕೊಡಾಕ ಈಗ ಆಗುದಿಲ್ಲ ಅಂದ್ರೆ ಆಗುದಿಲ್ಲ. ಈಗ ಇನ್ನ ಎರಡ್ ತಾಸಾಗಿಲ್ಲ ನೀವು ಉಪ್ಪಿಟ್ಟು ತಿಂದು ಹೋಗಿ, ಈಗ ಮತ್ತೆ ಊಟಕ್ಕೆ ಕೊಡಬಾ ಅಂದಿ ನನ್ನ ತಲೆ ಗಿವ್ ಆಕತಿ. ನಾ ಇನ್ನ ಚಪಾತಿ ಮಾಡಿಲ್ಲ, ಚಪಾತಿ ಮಾಡ್ಬೇಕು, ಪಲ್ಯ ಮಾಡ್ಬೇಕು. ಇನ್ನ ಚಪಾತಿ ಪಲ್ಯ ಮಾಡಿಂದ ಕರಿತೇನಂತ ಉಣ್ಣುವಂತೆ. ನನಗ ಮಾತ್ರ ಊಟಕ್ಕೆ ಕೊಡಾಕ ಆಗುದಿಲ್ಲ ಈಗ. ಅಷ್ಟು ಮಿಕ್ಕಿ ಊಟಕ್ಕೆ ಬೇಕ ಈಗ ಹೊಟ್ಟಿ ಭಾಳ ಹಸ್ತತ್ ನಂದು, ತಡ್ಕೋಕ ಆಗವಲ್ದಂದ್ರ ಮುಂಜಾನ್ಯಾಗ ಮಾಡಿದ ಉಪ್ಪಿಟ್ಟೈತಿ, ತಿಂತಾನಂದ್ರ ತಿನ್ನೋಗು. ಅಲ್ಲೇ ದಬರ್ಯಾಗೈತಿ, ಅಲ್ಲೇ ತಾಟಗಳದಾವು, ತಗೊಂಡು ಉಪ್ಪಿಟ್ಟು ಹಾಕೊಂಡ ತಿಂದು ಹೊರಗೆ ಹೋಗು. ಆಮೇಲೆ ಚಪಾತಿ ಮಾಡಿಂದ ಬಂದಿಂದ ಚಪಾತಿ ತಿನ್ನುವಂತೆ. ಮೂರ್ ಹೊತ್ತು ಊಟ ಊಟ ಊಟ, ಒಂದಿಟ್ಟು ಎಲ್ಲಿ ನಿಂದ್ರಂಗಿಲ್ಲ ಕುಂದ್ರಂಗಿಲ್ಲ, ಏನು ಮಾತಾಡೋಂಗಿಲ್ಲ ಕಾತಾಡೋಂಗಿಲ್ಲ, ಎಲ್ಲಿ ಹೋಗಂಗಿಲ್ಲ ಬರಂಗಿಲ್ಲ ನೋಡ್ ನಾನು. ನಿಂದ ಬರೇ ಮೂರ್ ಹೊತ್ತು ಊಟಕ್ಕೆ ಕೊಡ್ಬಾ ಊಟಕ್ಕೆ ಕೊಡ್ಬಾ ಊಟಕ್ಕೆ ಕೊಡ್ಬಾ, ಇದನ್ನ ಒಂದ ಕೇಳುದು, ಬ್ಯಾರೆ ಏನು ಕೇಳುಂಗಿಲ್ಲ. ಊಟ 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 ಕೇಳಿ ಕೇಳಿ ಸಾಕಾಗೈತ್ ನನಗ. ಹೋಗು ಉಪ್ಪಿಟ್ಟು ಹಾಕೊಂಡು ತಿನ್ನೋ ಒಳಗ್ ಹೋಗಿ.
ಅಲ್ಲ ಈಕಿನ ತಡಿಲೆ ಒಂದಿಟ್ಟು, ನನ್ನ ಬಾಯಾನ ಮಾತು ಇನ್ನ ಬಾಯಾಗ ಐತಿ, ಇನ್ನು ಬಾಯಾಗಿನ ಮಾತು ಕಸ್ಕೊಂಡಂಗ ಮಾತಾಡ್ತೀಯಲ್ಲ ಹಂಗ ವಟ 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 ವಟ. ತಡಿ ಒಂದಿಟ್ಟು, ಮುಂದಿನ ಯಾರನ್ನ ಮಾತಾಡಕ್ ಬಿಡು, ಒಂದಿಟ್ಟು ಕೇಳಿಲ್ಲ ನಾ ಹೇಳುದನ್ನ.
ನೀ ಹೇಳುದು ಕೇಳುದು ಎಲ್ಲಾ ಗೊತ್ತೈತ್ ನನಗ. ಊಟಕ್ಕೆ ಕೊಡ್ಬಾ ಅಂತ ಬಂದಿರ್ತೀನಿ ನೀನು, ಅದಕ್ಕ ಹೇಳಾಕತ್ತನಿ. ನೀ ಕೇಳೋಕ್ಕಿಂತ ಮೊದ್ಲೇ ಹೇಳಾಕತ್ತನಿ, ನಿಂದು ಎಲ್ಲಾ ಗೊತ್ತೈತ್ ನನಗ. ಊಟ ಬೇಕಂದ್ರ ಹೋಗಿ ಉಪ್ಪಿಟ್ಟು ತಿನ್ನೋಗು.
ಅಲ್ಲ ಈಕಿನ ಅವ್ನ್ ಏ ತಡಿಲೆ ಒಂದಿಟ್ಟು ನಾ ಹೇಳೋದ್ ಕೇಳು, ಊಟಕ್ಕೆ ಕೇಳಾಕ್ ಬಂದಿಲ್ಲ ನಾನು, ಅವ್ವ ಬರಾಕತ್ತಾಳಂತ ಫೋನ್ ಹಚ್ಚಿದ್ಲು.
ಯಾರ ನಮ್ಮವ್ವ ಬರಾಕತ್ತಾಳಂತ? ನನಗೇನ್ ಫೋನ್ ಹಚ್ಚಿಲ್ಲಲಕ್ಕಿ. ಹಾ, ನಮ್ಮವ್ವ ಬರತಾಳಂತ, ಚಲೋ ಆತು ಬಿಡು. ಎಷ್ಟು ನೆನಸಾಕತ್ತಿತ್ತು ಜೀವ ಅವ್ವ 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 ಅಂತೇಳಿ. ಈಗರ ನನ್ನ ಮನಿಗೆ ಬರುವುದು ನೆನಪಾತ ಆಕಿಗೆ. ಚಲೋ ಆತ, ಲಗುನ ಹೋಗ್ರಂಗಾರ ಹೋಗಿ. ಸಕ್ರೆ ಖಾಲಿ ಆಗೈತ್ ಮನ್ಯಾಗ, ಸಕ್ರಿನ ಮತ್ತ ಬೆಲ್ಲನೂ ಇಲ್ಲ, ಬೆಲ್ಲ ತಗೊಂಬರ್ರಿ. ಆಕಿಗೆ ಹುಗ್ಗಿ ಅಂದ್ರ ಭಾಳ ಇಷ್ಟ. ಸೌಂತಿ ಬೀಜದವು, ಸೌಂತಿ ಬೀಜದ ಹುಗ್ಗಿ ಮಾಡಿರ್ತಾನಂತ, ಬರ್ತಾಳಂತ ನಮ್ಮವ್ವ. ಎಷ್ಟ್ರ ಬಸ್ಸಿಗೆ ಬರ್ತಾಳಂತ? ಹಂಗ ಜ್ವಾಳದ ಹಿಟ್ಟು ಖಾಲಿ ಆಗೈತಿ, ಜ್ವಾಳ ಹಸ್ ಮಾಡಿಟ್ಟನಿ, ಹೋಗಿ ಅವನ ಗಿರ್ನ್ಯಾಗ ಇಟ್ಟು ಬರೋಗ್ರಿ. ಆನಂದಿನ ಗಿರ್ನ್ಯಾಗ ಹಾಕಿಡಣ ಅವಂಗ. ಹ್ಞೂ, ನಮ್ಮ ಅವ್ವಗ ಬಿಸೆ ಬಿಸೆ ರೊಟ್ಟಿ ಮತ್ತ ಪುಂಡಿ ಪಲ್ಯ ಮತ್ತ ಬನ್ನಿ ಬದ್ನಿಕಾಯಿ ಎಣ್ಣೆಗಾಯಿ ಇವೆಲ್ಲ ಅಂದ್ರ ಭಾಳ ಇಷ್ಟ. ನಮ್ಮವ್ವ ಬಂದ್ಲಂದ್ರ ರೊಟ್ಟಿ ಮಾಡಾಕ ಹಿಟ್ಟಿಲ್ಲ, ಅದಕ್ಕೆ ಅದನ್ನ ಓದು ಗಿರ್ನ್ಯಾಗ ಇಡ್ರಿ ಮೊದ್ಲ, ಆಮೇಲೆ ಅಂಗಡಿಗೆ ಹೋಗ್ರಿ, ಹಾಕಿಟ್ಟಿರ್ತಾನವ. ಸಂಜೆ ಮುಂದೆ ಹೋಗಿ ತೊಗೊಂಬರೋಂತ್ರೆ. ಬಿಸೆ ರೊಟ್ಟಿ ಮಾಡ್ತಾನಂತ ರಾತ್ರಿ. ಪುಂಡಿ ಪಲ್ಯ ಐತಿ ಮನ್ಯಾಗ, ಪುಂಡಿ ಪಲ್ಯ ಮಾಡ್ತೀನಿ. ಬಿಸೆ ಬಿಸೆ ರೊಟ್ಟಿ ಪುಂಡಿ ಪಲ್ಯ ತಿಂತಾಳ ನಮ್ಮವ್ವ, ಭಾಳ ಜೀವ ಅದಕ್ಕೆ. ಹಂಗ ಇನ್ನೊಂದು ಚಾ ಪುಡಿನೂ ಒಂದ್ ಈಟ ಐತಿ. ಇದ್ಯಾಕ ಚಾ ಪುಡಿ ಚಲೋ ಇದ್ದಿದ್ದಿಲ್ಲ, ನಮ್ಮ ಮೊನ್ನೆ ಸಂಗ್ಯಾನ ಅಂಗಡ್ಯಾಗ ತಂದಿದ್ದನ್ನ. ಹ್ಮ್, ಅಲ್ಲೇ ತರಾಕ್ ಹೋಗ್ಬೇಡ್ರಿ ಚಾ ಪುಡಿ, ಅಲ್ಲೇ ಇವ್ರ ಅಂಗಡಿಗೆ ಹೋಗ್ರಿ, ಮ್ಯಾಲ ಶೇಖಪ್ಪನ ಅಂಗಡಿ ಐತಲ್ಲ, ಅಲ್ಲಿ ಹೋಗಿ ಚಲೋ ಚಾ ಪುಡಿ ಕೊಡ್ತಾನವ, ಅಲ್ಲೇ ತಗೊಂಬರ್ರಿ. ಹ್ಞೂ, ನಮ್ಮ ಅವ್ವಗ ಚಾ ಚಲೋ ತೆಗೆ ಮಾಡ್ಬೇಕು ಮಂದಗೆ. ಈ ಚಾ ಪುಡಿ ಯಾಕ ಚಲೋ ಆಗ್ವಲ್ದು ಇದು ಚಾ, ಇದು ನೀರ್ ನೀರ್ ಆಗಾಕತ್ತತಿ. ಹ್ಞೂ, ಚಲೋ ಆಗ್ವಲ್ದು, ಅದಕ್ಕೆ ಶೇಖಪ್ಪನ ಅಂಗಡಿಗೆ ಹೋಗಿ ಚಲೋ ಚಾ ಪುಡಿ ತಗೊಂಬರ್ರಿ. ಹಾ, ಹಂಗ ಬರು ಮುಂದ ಒಂದು ಇದನ್ ತಗೊಂಬಾ, ಕೊಬ್ಬರಿ ಎಣ್ಣೆ ಡಬ್ಬಿನ ಬಾಟ್ಲಿ ಇರ್ತಾವಲ್ಲ ಅಂತ ಬಾಟ್ಲಿ ತಗೊಂಬಾ. ಕೊಬ್ಬರಿ ಎಣ್ಣಿನೂ ಖಾಲಿ ಆಗೈತಿ. ನಮ್ಮ ಅವ್ವಗ ದಿನಾ ಕೊಬ್ಬರಿ ಎಣ್ಣೆ ಹಚ್ ಹಚ್ಕೊಂಡು ತಲಿ ಬಾಚ್ಕೊಂಡ ರೂಢಿ. ಹ್ಞೂ, ಕೊಬ್ಬರಿ ಎಣ್ಣೆ ಇಲ್ಲ ಅಂದ್ರ ಆಕಿಗೆ ಸಜ್ಜ ಆಗುದಿಲ್ಲ, ಅದಕ್ಕ ಅಲ್ಲೇ ತಗೊಂಬಂದ್ಬಿಡ್ರಿ ಬರು ಮುಂದ. ಆ ನೀಲಿ ಬಣ್ಣದ ಬಾಟ್ಲಿ ಆಗಿರ್ತತಲ್ಲ ಕೊಬ್ಬರಿ ಎಣ್ಣೆ, ಅದನ್ನ ತರಾಕ್ ಹೋಗ್ಬೇಡ, ಅದು ಸಿಲ್ಕಿ ಇರ್ತತಿ. ಆ ಸಂಗ್ಯಾ ಬ್ಯಾಡ ಚಲೋ ತಂದಿರುದಿಲ್ಲ, ಎಟ್ ದಿನ ತಂದಿಟ್ಟಿರ್ತೈತೆ ಏನ ಒಂಥರ ವಾಸನೆ ಬರ್ತತಿ, ಅದನ್ನ ತಲೆಗೆ ಹಚ್ಕೋಕ ಆಗುದಿಲ್ಲ, ಅದನ್ನ ತರಾಕ್ ಹೋಗ್ಬೇಡ. ಹಳದಿ ಕಲರ್ ಬಾಯ್ದು ಬಿಳೆ ಡಬ್ಬಿ ಇರ್ತತಲ್ಲ, ಅದನ್ನ ತಗೊಂಬಾ, ಅದು ಚಲೋ ಇರ್ತತಿ. ಇಲ್ಲ ಅಂದ್ರೆ ಒಂದ್ ಕೆಲಸ ಮಾಡ್ಬಿಡ್ರಿ, ಈ ಸಂಗ್ಯಾನ ಅಂಗಡ್ಯಾಗ ಏನು ತರಾಕ್ ಹೋಗ್ಬೇಡ್ರಿ. ಸಕ್ರಿ ಬೆಲ್ಲ ಚಾ ಪುಡಿ ಕೊಬ್ಬರಿ ಎಣ್ಣೆ ಎಲ್ಲಾನು ಒಟ್ಟ ಏನು ತರಾಕ್ ಹೋಗ್ಬೇಡ ಅವ್ನ ಅಂಗಡ್ಯಾಗ. ಆ ಶೇಖಪ್ಪನ ಅಂಗಡ್ಯಾಗ ತಂದ್ಬಿಡಿ ಎಲ್ಲ, ಇದೊಂದ್ ಸತ ನೋಡುನು ಅವ ಎಂತದ್ ಕೊಡ್ತಾನ ಅಂತೇಳಿ, ಅದಕ್ಕ ಅಲ್ಲೇ ತಂದ್ಬಿಡು. ಹಂಗ ಒಣ ಕೊಬ್ಬರಿ ಹೆಂಗ್ ಕೊಡ್ತಾನ ಕೇಳವ. ನಮ್ಮ ಅವ್ವಾಗ ಕೊಬ್ಬರಿ ಉಂಡೆ ಅಂದ್ರ ಭಾಳ ಇಷ್ಟ, ಬೆಲ್ಲ ಕೊಬ್ಬರಿ ಎಲ್ಲ ಹಾಕಿ ಉಂಡಿ ಕಟ್ಟುದಂದ್ರ ಆಕಿಗೆ ಭಾಳ ಇಷ್ಟ. ಹ್ಞೂ, ಇಷ್ಟಪಟ್ಟು ತಿಂತಾಳಕೆ ಅವನ್ನ. ಅದಕ್ಕ ಕೊಬ್ಬರಿ ಹೆಂಗ್ ಕೇಳ್ತಾನ ಕೇಳ ಕೊಡ್ತಾನ ಕೇಳ್ಕೊಂಬರ್ರಿ, ತರುಣಂತ ಒಂದ್ ಕೆಜಿ ಕೊಬ್ಬರಿ.
ಹಾ, ಹಂಗ ಇನ್ನೊಂದು, ನಮ್ಮವ್ವ ಯಾವ ಬಸ್ಸಿಗೆ ಬರ್ತಾಳ ಕೇಳ್ರಿ, ಫೋನ್ ಹಚ್ಚಿ. ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕು ಮತ್ತ. ಭಾಳ ತಂದಿರ್ತಾಳಕಿ ಚೀಲಗಳು. ಈ ಮಗಳು ಅಂದ್ರಕಿಗೆ ಭಾಳ ಇಷ್ಟ, ಜಯಕ್ಕ ಜಯಕ್ಕ ಅಂತ ಯಾವಾಗಿದ್ರು ನನ್ನ ಮ್ಯಾಲ ಜೀವಕ್ಕಿ ಏನೇನಾರ ಕಟ್ಕೊಂಡ್ ಬಂದಿರ್ತಾಳ. ಚೀಲಗಳ ಭಾಳ ಇರ್ತಾವು, ಹೊತ್ಕೊಂಬರಾಕ ಆಗ್ಬೇಕಲ್ಲ ಆಕಿಗೆ. ಅದಕ್ಕೆ ಬಸ್ ಸ್ಟ್ಯಾಂಡಿಗೆ ಹೋಗಂತ್ರೆ. ಹ್ಮ್, ಕೇಳ್ರಿ ಎಟ್ಟು ಎಟ್ಟು ಬಸ್ಸಿಗೆ ಬರ್ತಾಳ ಅಂತ ಹೇಳಿ.
ಏ ತಡಿಲೇ, ನಾ ಹೇಳುದ್ ಕೇಳು. ಹಂಗ್ಯಾಕ ಆರ್ ತಿಂಗಳಿಗೆ ಹುಟ್ಟಿದಾರ ಹಂಗ ಮಾಡ್ತಿ? ಇನ್ನ ಬಾಯನ್ ಮಾತ್ ಬಾಯಾಗೈತಿ, ಯಾವಾಗ ವಟ ವಟ ಚಲು ಮಾಡಿಳ್ ನೋಡು. ಬರಾಕತ್ತಿದ್ದು ನಿಮ್ಮವ್ವಲ್ಲ, ನಮ್ಮವ್ವ.
ಏನು ನಿಮ್ಮವ್ವ? ಅಲ್ಲ, ನಿಮ್ಮವ್ವ ಸತ್ತು ಸುಡುಗಾಡ ಸೇರಿ ಐದಾರು ವರ್ಷ ಆಗಾಕ್ ಬಂತು. ಎಲ್ಲಿಂದ ಬರ್ತಾಳು? ಎಲ್ಲಿಂದ ಫೋನ್ ಹಚ್ಚಿದ್ಲು ನಿಮ್ಮವ್ವ ಬರ್ತಾನಂತ ಹೇಳಿ?
ಏ ಕೇಳಲೇಲೆ, ಆಕಿ ದೊಡ್ಡವ್ವಲ್ಲ, ಸಣ್ಣವ್ ಬರಾಕತ್ತಾಳು.
ಏ ಏ, ಏನು ಸಣ್ಣವನ?
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.